ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನೋಡ್ರಿ, ಕುರಿಗಳು ಎರಡು ನೂರು ಅದಾವ. ಮಾಲಕನ ಕೇಳೋಣ ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಸಾಬ್ರೆ.
ಹಾಂ, ನಮಸ್ಕಾರ ರೀ. ಎಷ್ಟು ಸಾವಿರ ರೀ ಕುರಿ?
ಕುರಿ ಒಂದು ಎರಡು ನೂರ ಐವತ್ತು ಆತಾವ್ರಿ.
ಎರಡು ನೂರ ಐವತ್ತು ಆತಾವ ರೀ.
ಹಾಂ ರೀ.
ಹಾಂ, ಹೌದೇನ್ರಿ?
ಹಾಂ ರೀ.
ಹ್ಞೂ, ಸರಿ ಸರಿ. ಈಗೇನು ರೀ ಮಳೆಗಾಲ ಸ್ಟಾರ್ಟ್ ಏನು ಬ್ಯಾಸಿಗೆ ಮಳೆಗಾಲ ಮಳೆ ಬರ್ತೇನು ರೀ?
ಹಾಂ, ಇನ್ಮೇಲೆ ಬರ್ತಾರೆ, ಹೆಂಗೆ ಕೆಡ್ಗಿನ ಮಳೆ ಬರ್ತಾರೆ.
ಹ್ಞೂ, ಹೆಂಗೆ ಹೆಂಗೆ ಮೇಯ್ಸಕತ್ತೀರಿ ರೀ ಕುರಿ?
ಕುರಿ ಮೇಯ್ತಾವ್ರಿ, ಚಲೋ ಮೇಯಕತ್ತಾವ್ರಿ.
ಮೇಯಕತ್ತಾವ ರೀ.
ಹಾಂ ರೀ.
ಹ್ಞೂ, ಏನು ರೀ ಅವಕ್ಕೇನು ಈಗ ಮರಿಗಳಿಗೆ ಅವಕ್ಕೇನ ಸ್ಪೆಷಲಾಗಿ ಮೇಯ್ಸ್ತೀರೇನು ರೀ ಹಂಗೆ?
ಹಾಂ, ಮೇಯ್ಸ್ತೀರಿ ಮರಿಗಳು.
ಮರಿಗಳು ಹೆಂಗೆ ಮೇಯ್ಸ್ತೀರಿ ಹೆಂಗೆ ಹೇಳ್ರಿ?
ಮರಿಗಳ ಚಲೋ ಮೇಯ್ಸ್ತೀರಿ. ಮೆಕ್ಕೆಜೋಳದ ರವ, ಆ ರವ, ಈ ರವ, ಹಿಂಡೆ ಅದು ಇದು ಮೇಯ್ಸ್ತೀರಿ.
ಹ್ಞೂ ಹ್ಞೂ ಈ ಸ ರಾತ್ರಿ ಕಡೆ ಹಾಕ್ತೀರಾ ಅಣ್ಣ ಅವಕ್ಕೆ?
ಹಾಂ, ಬಲ್ಯಾಗ ಮರಿ ತಾಯಿ ಬಿಟ್ಟು ಕಡೆ ಬೇರೆ ಕಡೆ ಹಾಕ್ತಾರೆ ಬಲ್ಯಾಗ.
ಹೌದು ರೀ.
ಹ್ಞೂ.
ಹ್ಞೂ, ಸರಿ ಸರಿ. ಮತ್ತೆ ರೀ?
ಏನು ರೀ?
ಮತ್ತೇನೇನು ಕೋ ವಿಶೇಷ ಐತಿ ಕುರಿಗಳು?
ಹಾಂ, ಆಗ್ತಾವ್ರಿ ಅವ್ರಿ ಹಿಂಗೆ ಎಣ್ಣೆ ಚಲೋ ಚಲೋ ಹಾಕ್ಬೇಕು ರೀ.
ಹಾಂ ರೀ.
ರಾತ್ರಿ ಮರಿ ಕಡಿಯಕ್ಕೆ ಹಾಕ್ಬೇಕು.
ಹೌದು ರೀ.
ಅವಕ್ಕೆ ಸಜ್ಜಾಡಬೇಕು, ಹಿಂಡಿ ಸಜ್ಜಿ ಮೆಕ್ಕೆಜೋಳದ ರವ ಎಲ್ಲ ಕಡೆ ಕಡೆಗೆ ಹಾಕ್ಬೇಕು ರೀ.
ಹಾಂ ರೀ. ಹ್ಞೂ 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 ಹೌದೇನು ರೀ?
ಹಾಕಿದ್ರಿ. ಹಾಂ ರೀ.
ಅವಕ್ಕೇನ ಆರಾಮ ಇರ್ಲಿಕ್ಕೆ ನೀವೇ ಚೂಜ್ ಮಾಡ್ತೀರೇನು ರೀ?
ಹಾಂ, ನಾವೇ ರೀ ಎಲ್ಲ ಅದಕ್ಕೆ.
ಎಲ್ಲ ನೀವೇ ರೀ?
ಹ್ಞೂ, ನಾವೇ ತಂದು ಮಾಡ್ಕೊಂತೀವಿ ರೀ.
ಹ್ಞೂ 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 ಮರಿಗಳು ಎಷ್ಟು ತಿಂಗಳದ ಮರಿ ಮಾರ್ತೀರಿ ರೀ?
ಹಾಂ ಹಾಂ. ಮರಿ ಮಾರ್ತೀರಿ ಎರಡುವರೆ ಮೂರು ತಿಂಗಳ ಮಾರ್ತೀವಿ ರೀ.
ಹ್ಞೂ.
ಮೂರು ತಿಂಗಳದಾಗ ಎರಡುವರೆ ತಿಂಗಳದಾಗ ಮಾರ್ತೀವಿ ರೀ.
ಹೌದು ರೀ.
ಹಾಂ ರೀ.
ಮರಿಗಳಿಗೆ ಏನು ಮತ್ತೆ ಅವಕ್ಕೆ ಮೇಯ್ಸ್ತೀರಿ ರೀ?
ಮರಿ ಅದೇನಲ್ರಿ, ಈಗ ಮೆಕ್ಕೆಜೋಳದ ರವ, ಹಿಂಡಿ, ಸಜ್ಜೆ ಇವೇ ಮೇಯ್ಸ್ತೀರಿ.
ಹ್ಞೂ
ತಪ್ಪಲ ಮೇವು ಇವೇ ಮೇಯ್ಸ್ತಾರೆ ಮೇಯ್ಸೋದು.
ಹ್ಞೂ ಹೌದೇನು ರೀ?
ಹಾಂ ರೀ.
ಹ್ಞೂ, ಅವಕ್ಕೆ ಸಜ್ಜೆಗಳು ಮೇಯ್ಸಿದ್ರೆ ಮತ್ತೆ ಹಿಂದೆ ಇದು ಮಾಡ್ತಾವಂತಾರೆ, ಅವಕ್ಕೇನು ನುಚ್ಚು ಹಿಡಿದ್ರೆ ಏನು ರೀ?
ಹಾಂ, ಅವನು ಗಿರಣಿ ವರ್ಷ ಮಾರ್ತಾರೆ.
ಹಾಂ ಹಾಂ ರೀ.
ಏನು ಒಬ್ಬೊಬ್ರು ಯಾರು ಇಷ್ಟ ರೀ.
ಹೌದು ಹೌದು ರೀ.
ಯಾರು?
ಅವು ನುಚ್ಚು ಹಿಡ್ರೆ ಸ್ವಲ್ಪ ಚೆನ್ನಾಗಿ ಆತಾವೇನು ರೀ?
ಹಾಂ, ಚಲೋ ಆಗತ್ತಾರ ಅವು.
ಹಾಂ ಹೌದಾ?
ಮತ್ತೆ ಭಾಳ ಇದಾಗಲ್ಲ ರೀ, ಹಿಂಡ್ ಬೀಳಲ್ಲ.
ಹೌದು ಹೌದು.
ಪಟ್ಟಿ ಹಾಕ್ತಾರೆ ಇದು ಮಾಡಿದ್ರ ಸಜ್ಜೆಗಳೇ.
ಹಾಂ ಹಾಂ ಹ್ಞೂ ಹ್ಞೂ ಹೌದೇನು ರೀ?
ಹಾಂ ರೀ.
ಹಾಂ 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 ಆಯ್ತು ಆಯ್ತು ರೀ. ಹಂಗಿತ್ತಂದ್ರೆ ಎಷ್ಟು ಇದ್ದೇವೆ ರೀ ಫಸ್ಟ್ ನಿಮ್ಮವು?
ಫಸ್ಟ್ ಇಪ್ಪತ್ತಿದ್ದು ರೀ.
ಹ್ಞೂ ರೀ.
ಇಪ್ಪತ್ತೈದು ಹಂಗೆ ಒಂದಕ್ಕೊಂದು ಆಗಿ ಅಷ್ಟಾಗಿ ಇಷ್ಟು ಆಗ್ಯಾವ ರೀ.
ಎರಡು ನೂರ ಐವತ್ತು ಆಗ್ಯಾವೇನು ರೀ?
ಹಾಂ, ಎರಡು ನೂರ ಐವತ್ತು ಆಗ್ಯಾವ ರೀ.
ಹೌದೇನು ರೀ?
ಹಾಂ ರೀ. ಮಾರಿಲ್ಲ ರೀ, ಹಂಗೆ ಬಿಟ್ಟಿವಿ ಅವು.
ಹಾಂ ಹಾಂ
ಒಂದು ಕ್ಯಾಡ್ ಒಂದು ಕ್ಯಾಡ್ ವರ್ಷ ಎರಡು ಸೋಲು, ಒಂದೊಂದು ಕುರಿ ಮೂರು ಮೂರು ಸೋಲು.
ಹೌದು ರೀ.
ಇದು ಗೆಸಿಂದ ಇಷ್ಟು ಆಗ್ಯಾವ ರೀ ಕುರಿ.
ಹಾಂ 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 ಆಯ್ತು ಆಯ್ತು ರೀ. ಹಂಗಿತ್ತಂದ್ರೆ ಈಗ ಏನು ನಿಮ್ಮದೇನು ಹೊಲ್ದಾಗ ಇರ್ತೀರೇನು ರೀ ನೀವು?
ಈಗ ಅಡವ್ಯಾಗ ರೀ ಒಟ್ಟು.
ಅಡವ್ಯಾಗ ರೀ?
ಎಲ್ಲಿ ಎಲ್ಲಿ ಮೇಯ್ತಾವಂದ್ರೆ ಅಲ್ಲಿ ಅಡವ್ಯಾಗ ರೀ ಒಟ್ಟು.
ಹೌದು ಹೌದೇನು ರೀ?
ಹಾಂ ರೀ.
ಆಯ್ತು ಆಯ್ತು ರೀ.
ಅಡವ್ಯಾಗ ರೀ ನಮ್ಮ ಜೀವನ ಇಲ್ಲಿ.
ಆಯ್ತು ಆಯ್ತು ರೀ. ಹಂಗಿತ್ತಂದ್ರೆ ಸರಿ ಸರಿ.